2022 ಆಗಸ್ಟ್ 3ನೇ ತಾರೀಕು ಸಿದ್ದರಾಮಯ್ಯನವರ 75ನೇ ವರ್ಷದ ಹುಟ್ಟುಹಬ್ಬ ಇರುತ್ತೆ. ಸಿದ್ದರಾಮಯ್ಯನವರು ತಮ್ಮ 75ನೇ ವರ್ಷದ ಹುಟ್ಟುಹಬ್ಬವನ್ನು ಗ್ರ್ಯಾಂಡಾಗಿ ಆಚರಿಸ್ಕೋಬೇಕು ಅಂತೇಳಿ ಅವರ ಅಭಿಮಾನಿಗಳು ಒತ್ತಡವನ್ನು ಹಾಕ್ತಾರೆ. ಆದರೆ ಸಿದ್ದರಾಮಯ್ಯನವರು ಬೇಡ, ಆ ರೀತಿ ಮಾಡೋದು ಬೇಡ, ಎಲೆಕ್ಷನ್ ಹತ್ತಿರದಲ್ಲಿದೆ, ಈಗ ಆ ರೀತಿ ಮಾಡೋದು ಬೇಡ ಅಂತಾರೆ. ಆಗ ಅವರ ಬೆಂಬಲಿಗರು, ಎಲೆಕ್ಷನ್ ಹತ್ತಿರ ಇರೋದಕ್ಕೆ ಹಣ ಮಾಡಬೇಕು ಅಂತ ಇರೋದು, ಎಲೆಕ್ಷನ್ ಹತ್ತಿರ ಇದೆ, ನೀವು 75ನೇ ವರ್ಷ ಕಾಲಿಡ್ತಾ ಇದ್ದೀರಿ, ಅದ್ಧೂರಿಯಾಗಿ ಮಾಡೋಣ 75ನೇ ವರ್ಷದ ಹುಟ್ಟುಹಬ್ಬವನ್ನು, ಅದು ದಾವಣಗೆರೆಯಲ್ಲಿ ಮಾಡೋಣ, ಕರ್ನಾಟಕದ ಮಧ್ಯಭಾಗದಲ್ಲಿ ನಾಲ್ಕು ದಿಕ್ಕುಗಳಿಂದನೂ ಜನ ಬರೋದಕ್ಕೆ ಸರಿ ಹೋಗುತ್ತೆ ಅಂತೆಲ್ಲ ಸಿದ್ದರಾಮಯ್ಯನವರಿಗೆ ಒತ್ತಡ ಹಾಕ್ತಾರೆ. ಆದರೂ ಸಿದ್ದರಾಮಯ್ಯನವರು ಒಪ್ಪೋದಿಲ್ಲ. ಕಡೆಗೆ ಹೈಕಮಾಂಡ್ನ ಕೇಳೋಣ, ಅವ್ರೇನು ಹೇಳ್ತಾರೋ ಆ ರೀತಿ ಆಗಲಿ ಅಂತ ಹೇಳ್ತಾರೆ. ಆಗ ಸಿದ್ದರಾಮಯ್ಯನವರು 75ನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸ್ಕೋತಾರೆ. ಇದು ಪಕ್ಷದ ವತಿಯಿಂದನೇ ಆಗಬೇಕು, ಇಲ್ಲಾಂದರೆ ಅದು ಆ ರೀತಿ ವ್ಯಕ್ತಿ ಪೂಜೆಗೆ ಅವಕಾಶ ಬೇಡವೇ ಬೇಡ ಎಲೆಕ್ಷನ್ ಟೈಮಲ್ಲಿ ಅಂತೆಲ್ಲ ಹೈಕಮಾಂಡ್ಗೆ ಕಾಂಗ್ರೆಸ್ನ ಕೆಲ ನಾಯಕರು ಕಿವಿ ಚುಚ್ತಾರೆ. ಆಗ ಹೈಕಮಾಂಡ್ ಮಟ್ಟದಲ್ಲಿ ಇದು ದೊಡ್ಡದಾಗಿ ಚರ್ಚೆ ನಡೆಯುತ್ತೆ. ಆಗ ಸಿದ್ದರಾಮಯ್ಯನವರ ಬೆಂಬಲಿಗರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಈ ರೀತಿ ಸಿದ್ದರಾಮಯ್ಯನವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಿದ್ರೆ ಪಕ್ಷಕ್ಕೆ ಲಾಭ ಆಗತ್ತೆ, ಎಲೆಕ್ಷನ್ ಹತ್ತಿರದಲ್ಲಿದೆ, 5 ತಿಂಗಳಲ್ಲಿ ಎಲೆಕ್ಷನ್ ಬರ್ತಾ ಇದೆ, ಖಂಡಿತ ಇದು ಪಕ್ಷಕ್ಕೆ ಒಳ್ಳೆಯದಾಗತ್ತೆ, ಇದಕ್ಕೆ ನೀವು ಅವಕಾಶ ಕೊಡಬೇಕು, ನೀವೇ ಅದರಲ್ಲಿ ಭಾಗಿಯಾಗಿ ಅಂತೆಲ್ಲ ರಾಹುಲ್ ಗಾಂಧಿ ಅವರಿಗೆ ಆ ಪಕ್ಷದ ಅನೇಕ ನಾಯಕರು ಸಲಹೆಯನ್ನು ಕೊಡ್ತಾರೆ. ರಾಹುಲ್ ಗಾಂಧಿ ಅವ್ರಿಗೆ ಅದು ಇಷ್ಟ ಆಗುತ್ತೆ, ಓ ಒಳ್ಳೇದು ಮಾಡೋಣ ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಆಗ ಸಿದ್ದರಾಮಯ್ಯನವ್ರು ಹೇಳೋದು ಒಂದೇ ಮಾತು, ನನ್ನ ಆ ಕಾರ್ಯಕ್ರಮಕ್ಕೆ ನೀವು ಬರಬೇಕು, ನೀವು ಭಾಗಿಯಾಗಬೇಕು ಅಂತೇಳಿ ರಾಹುಲ್ ಗಾಂಧಿ ಅವ್ರಿಗೆ ಹೇಳ್ತಾರೆ. ರಾಹುಲ್ ಗಾಂಧಿಯವರು ಆ ಕಾರ್ಯಕ್ರಮಕ್ಕೆ ಬರ್ತಾರೆ. ಸಿದ್ದರಾಮಯ್ಯನವರು ತಮ್ಮ 75ನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸ್ಕೊಂಡ್ಬಿಟ್ಟು ಜನಬೆಂಬಲವನ್ನು ತೋರಿಸ್ಬಿಡ್ತಾರೆ. ಆಮೇಲೆ ಪಕ್ಷದಲ್ಲಿ ಅವ್ರು ಮತ್ತಷ್ಟು ಸ್ಟ್ರಾಂಗ್ ಆಗಿಬಿಡ್ತಾರೆ ಅಂತ ಕೆಲವರು ಅದಕ್ಕೆ ಅಡ್ಡಿ ಮಾಡಲಿಕ್ಕೆ ಬಹಳ ಪ್ರಯತ್ನ ಪಡ್ತಾರೆ. ಆದರೆ ಅದು ಕೈಗೂಡೋದಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರ ಪರವಾಗಿ ನಿಲ್ಲುತ್ತೆ. ಆ ಕಾರ್ಯಕ್ರಮದಲ್ಲಿ ಒಂದು ವಿಚಾರ ಬಹಳ ಸದ್ದು ಮಾಡುತ್ತೆ. ಅಲ್ಲಿ 15 ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ರು ಅನ್ನೋದು ಒಂದು ಕಡೆ ಆದರೆ, ಆ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರ ಹೆಸರನ್ನು ಹೇಳಿದಾಗ ನೆರೆದಿದ್ದಂತಹ ಲಕ್ಷಾಂತರ ಜನರು ಯಾವ ರೀತಿ ಶಿಳ್ಳೆ ಚಪ್ಪಾಳೆ ಆಗ್ತಾರೆ ಅಂದರೆ ಅದನ್ನು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಅದರಲ್ಲೂ ಆಗಿನ KPCC ಅಧ್ಯಕ್ಷರಾಗಿದ್ದಂತಹ DK Shivakumar ಅವರು ಸಿದ್ದರಾಮಯ್ಯನವರ ಹೆಸರನ್ನು ಹೇಳಿದಾಗ ಯಾವ ರೀತಿ ಅಭಿಮಾನಿಗಳ ಪ್ರತಿಕ್ರಿಯೆ ವ್ಯಕ್ತವಾಗುತ್ತೆ ಅಂದರೆ ಸುಮಾರು ನಿಮಿಷಗಳ ಕಾಲ ಶಿಳ್ಳೆ ಚಪ್ಪಾಳೆ ನಿಲ್ಲೋದಿಲ್ಲ. ಆ ದೃಶ್ಯವನ್ನು ನೋಡಿದಂತಹ ರಾಹುಲ್ ಗಾಂಧಿ, ನಾನು ಒಳ್ಳೆ ಕೆಲಸ ಮಾಡಿದೆ, ಸಿದ್ದರಾಮಯ್ಯನವರಿಗೆ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟು ಒಳ್ಳೇದು ಮಾಡಿದ್ದೀನಿ ಅಂತ ಅನ್ಕೊತಾರೆ. ಅವರೇ ಕೆಲ ಕಾಲ ದಂಗಾಗೋಗ್ತಾರೆ.
ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ಪ್ರಿಯಾಂಕಾ ಗಾಂಧಿ ಕಿ, ವೇಣುಗೋಪಾಲ್ ಕಿ, ಸಿದ್ದರಾಮಯ್ಯ ಕಿ.
ಆಯ್ತು, ಸಾಕು ನಿಲ್ಸಿ. Okay okay okay. ಬಂಧುಗಳೇ, ನಿಶಬ್ದವಾಗಿರಬೇಕು.
ಓಕೆ, ಮಾತಾಡಕ್ಕೆ ಸಾಕು, ಮಾತಾಡ್ಲಿ, ದಯಮಾಡಿ ಪ್ಲೀಸ್.
ಅವತ್ತೇ ರಾಹುಲ್ ಗಾಂಧಿ ಫಿಕ್ಸ್ ಆಗಿಬಿಡ್ತಾರೆ, ಅಧಿಕಾರಕ್ಕೆ ಬಂದರೆ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರೇ CM ಆಗಬೇಕು, ಸಿದ್ದರಾಮಯ್ಯನವರ ಕಾರಣದಿಂದಲೇ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಫಿಕ್ಸ್ ಆಗಿ ಹೋಗ್ತಾರೆ. ಆ ರೀತಿ ಅವತ್ತು DK Shivakumar ಬೋಲೋ ಸಿದ್ದರಾಮಯ್ಯ ಕಿ ಅಂದಾಗ ಅಂತಹ ಒಂದು ರೆಸ್ಪಾನ್ಸ್ ಬರುತ್ತೆ. ಅದಾದ ಮೇಲೆ ಅದೇ ರೀತಿಯ ಹಲವು ಘಟನೆಗಳು ನಡೆಯುತ್ತೆ. DK Shivakumar ಆಗ್ಬೋದು ಅಥವಾ ಬೇರೆ ಯಾರಾದರೂ ಸಿದ್ದರಾಮಯ್ಯನವರ ಹೆಸರನ್ನು ಹೇಳಿದ್ರೆ ಕಾರ್ಯಕ್ರಮಗಳಲ್ಲಿ ಸಿದ್ದರಾಮಯ್ಯನವ್ರ ಭಾಷಣಕ್ಕೆ ಬರ್ತಾ ಇದ್ದಾರೆ ಅಂತ ಅವ್ರ ಹೆಸರನ್ನು ಘೋಷಣೆ ಮಾಡ್ತಿದ್ದಾಗೇ ಲಕ್ಷಾಂತರ ಅಭಿಮಾನಿಗಳು ಶಿಳ್ಳೆ ಚಪ್ಪಾಳೆ ಜೈಕಾರವನ್ನು ಹಾಕಿ ತಮ್ಮ ನೆಚ್ಚಿನ ನಾಯಕನ ಪರವಾಗಿ ಜೈಕಾರವನ್ನು ಕೂಗ್ತಿದ್ರು. ಈಗ ಮತ್ತೊಮ್ಮೆ ಅಂತಹದ್ದೇ ಘಟನೆಗೆ ಸಾಕ್ಷಿಯಾಗಿದೆ ಹಾಸನ ಜಿಲ್ಲೆ. ಮೊನ್ನೆ ಹಾಸನದಲ್ಲಿ ಕಾಂಗ್ರೆಸ್ ಪಕ್ಷದ ಸಾಧನ ಸಮಾವೇಶ ಇರುತ್ತೆ. ಆ ಸಮಾವೇಶದಲ್ಲೂ DK Shivakumar ಅವರು ಸಿದ್ದರಾಮಯ್ಯನವರ ಹೆಸರನ್ನು ಹೇಳಿದಾಗ ಅದೇ ರೀತಿಯ ಪ್ರತಿಕ್ರಿಯೆ ವ್ಯಕ್ತವಾಗುತ್ತೆ. DK Shivakumar ಮತ್ತೊಮ್ಮೆ ದಂಗಾಗಿ ಹೋಗ್ತಾರೆ. ಮತ್ತು ಅಲ್ಲಿ ನೆರೆದಿದ್ದಂತಹ ಕಾಂಗ್ರೆಸ್ ನಾಯಕರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರಬೇಕು ಅಂದರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರಲೇಬೇಕು ಅನ್ನೋ ತೀರ್ಮಾನಕ್ಕೂ ಬಂದ್ಬಿಡ್ತಾರೆ. ಮತ್ತು DK Shivakumar ಅವ್ರಿಗೂ ಒಂದು ಸತ್ಯ ಅರಿವಾಗತ್ತೆ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಖಂಡಿತವಾಗ್ಲೂ ಜನ ಸುಮ್ಮನೆ ಇರೋಲ್ಲ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ತೊಂದರೆ ಆಗತ್ತೆ ಅನ್ನೋ ಒಂದು ಸತ್ಯ ಹಾಸನದಲ್ಲಿ ಮತ್ತೊಮ್ಮೆ DK Shivakumar ಅವರಿಗೆ ಮನವರಿಕೆ ಆಗತ್ತೆ. ನೋಡಿ, ಹಾಸನದಲ್ಲಿ DK Shivakumar ಅವರು ಸಿದ್ದರಾಮಯ್ಯನವ್ರ ಹೆಸರು ಹೇಳಿದಾಗ ಯಾವ ರೀತಿ ಪ್ರತಿಕ್ರಿಯೆ ವ್ಯಕ್ತವಾಗುತ್ತೆ ಅಂತ.
ಕಾಂಗ್ರೆಸ್ ಪಾರ್ಟಿ ಕಿ, ಸೋನಿಯಾ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ, ಸಿದ್ದರಾಮಯ್ಯ ಕಿ.
ನೋಡಿದ್ರಲ್ಲ ವೀಕ್ಷಕರೇ, ಸೇಮ್ ದಾವಣಗೆರೆಯಲ್ಲಿ ನಡೆದಂತಹ ಸಿದ್ದರಾಮೋತ್ಸವದಲ್ಲಿ ಯಾವ ರೀತಿ ಜೈಕಾರ, ಶಿಳ್ಳೆ, ಚಪ್ಪಾಳೆ ಮುಗಿಲು ಮುಟ್ತೋ ಅದೇ ರೀತಿಯ ದೃಶ್ಯ ಮತ್ತೊಮ್ಮೆ ಹಾಸನ ಜಿಲ್ಲೆನಲ್ಲೂ ಮರುಕಳಿಸುತ್ತೆ. ಸಿದ್ದರಾಮಯ್ಯನವರ ಶಕ್ತಿ ಎಳ್ಳಷ್ಟು ಕುಂದಿಲ್ಲ, ಅವರ ಜನಪ್ರಿಯತೆ ಒಂದು ಚೂರು ಕಮ್ಮಿ ಆಗಿಲ್ಲ ಅನ್ನೋದು ಈ ಹಾಸನದ ದೃಶ್ಯ ಸಾರಿ ಸಾರಿ ಹೇಳ್ತಾ ಇದೆ. ಅಲ್ಲೂ ಸೇಮ್ DK Shivakumar ಅವರು ಸಿದ್ದರಾಮಯ್ಯನವರ ಹೆಸರು ಹೇಳಿದಾಗ ಅಭಿಮಾನಿಗಳು ಇದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಈಗ ಹಾಸನದಲ್ಲೂ ಕೂಡ ಸಿದ್ದರಾಮಯ್ಯನವರ ಹೆಸರಿಗೆ ಜೋರು ಶಿಳ್ಳೆ, ಚಪ್ಪಾಳೆ, ಜೈಕಾರ ಮುಗಿಲು ಮುಟ್ಟುತ್ತೆ. ಈಗ ಸಿದ್ದರಾಮಯ್ಯನವ್ರ ತಂಟೆಗೆ ಯಾರೇ ಹೋದರೂ ರಾಜ್ಯದ ಜನರು ಸುಮ್ಮನೆ ಇರಲ್ಲ ಅನ್ನೋ ಒಂದು ಸಂದೇಶ ಕೂಡ ರವಾನೆ ಆಗಿದೆ. ಸಿದ್ದರಾಮಯ್ಯನವ್ರನ್ನ ಕೆಣಕಿದ್ರೆ ಖಂಡಿತವಾಗಿಯೂ ಕಾಂಗ್ರೆಸ್ ಮುಂದಿನ ಚುನಾವಣೆಯಲ್ಲಿ ಹೇಳ ಹೆಸರಿಲ್ದಂಗೆ ಆಗತ್ತೆ ಅಂತ ಈಗಾಗಲೇ ಹಲವು ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಹೈಕಮಾಂಡ್ಗೆ ಈ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಈಗ ಹಾಸನದಲ್ಲಿ ಸಿದ್ದರಾಮಯ್ಯನವರ ಶಕ್ತಿ ಮತ್ತೊಮ್ಮೆ ಅನಾವರಣಗೊಂಡು ಸಿದ್ದರಾಮಯ್ಯನವರ ಜನಪ್ರಿಯತೆ ಒಂದು ಚೂರೂ ಕಮ್ಮಿ ಆಗಿಲ್ಲ. ರಾಜ್ಯದ ಶೋಷಿತ ಸಮುದಾಯ, ಅಹಿಂದ ಸಮುದಾಯ ಸಿದ್ದರಾಮಯ್ಯನವರ ಬೆನ್ನಿಗಿದೆ ಮತ್ತು ಎಲ್ಲ ಜಾತಿಯ ಬಡ ಜನರು ಕೂಡ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ದಾರೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ.